ಯಾಕ ಸೊಟ್ರ ಕಂಡ್ಯಾ? ಯಾಕೆ ಸೊಟ್ರ?
ಹಬ್ಬ ಮಾಡಕ್ ಹೋಗ.
ಹಬ್ಬ ಮಾಡ್ಕಣ. So guys, hi, hello, welcome or welcome back to my YouTube channel. So fam, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಾನು ರೋಡಿನ ಸ್ಟಾರ್ಟ್ ಮಾಡ್ತೀನಿ. ಇವತ್ತಂತೂ ಫುಲ್ ಸಖತ್ ಚಳಿ ಅಂದ್ರೆ ಚಳಿ ಇದೆ ಫ್ಯಾಮ್. ಈ ಚಳಿಗೆ ಸುಮ್ಮ ಮಲ್ಕೋಬೇಕಂತ ಅನಿಸ್ತೈತೆ, ಅಂದ್ರೂ ಹೋಗ್ತಿದೀನಿ. ಇವತ್ತು ಜಿಮ್ಮಿಗೆ ಹೋಗ್ಬೇಕು. ಬನ್ನಿ, ಮಾಮೂಲಿ ಲೆಮನ್ ಟೀ ಕುಡಿಯಂಗೆ ಲೆಮನ್ ಟೀ ಕುಡಿಯೋಣಂತೆ ಹೋಗಿ. ಬನ್ನಿ ಹೋಗೋಣ. ನೋಡಿ, ಫುಲ್ಲು ಚಳಿ ಚಳಿ ಇವತ್ತು ಫೀಲಿಂಗು. ಬಾಳೆಹಣ್ಣು ಇದರ ಬೇಡ ಹೋಗೋಣ. ಲೆಮನ್ ಟೀ ಬಂತು, ಬನ್ನಿ ಲೆಮನ್ ಟೀ ಕುಡಿಯೋಣ. ಸೊ ಗೈಸ್, ಅಲ್ಲಿ ಲೆಮನ್ ಟೀ ಕುಡ್ದಿದ್ದಾಯ್ತು. ಇವಾಗ ಜಿಮ್ಮಿಗೆ ಹೋಗೋಣ ಬನ್ನಿ. ಜಿಮ್ಮಿಗೆ ಹೋಗ್ತೀವಿ. ಜಿಮ್ಮಿಗೆ ಹೋಗಿ ಸಿಗ್ತೀನಿ. ಬನ್ನಿ, ವರ್ಕೌಟ್ ಮುಗಿಸ್ಕೊಂಬಂದು ಇವತ್ತು ಬ್ಯಾಕ್ ವರ್ಕೌಟ್ ಇದೆ, ಮುಗಿಸ್ಕೊಂಬರೋಣ ಬನ್ನಿ ಬನ್ನಿ. ಇವಾಗ ವರ್ಕೌಟ್ ಮುಗೀತು. ಇವಾಗ ಜಸ್ಟ್ ಹೋಗ್ತಿ ಕಾರ್ಡಿಯೋ ಮಾಡ್ತೀನಿ. ಕಾರ್ಡಿಯೋ ಮಾಡ್ತೀನಿ. ಸೊ ಗೈಸ್, ಇವಾಗ ವರ್ಕೌಟ್ ಮುಗೀತು. ಬರ್ರಿ, ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ತೀನಿ. ಸೊ ಗೈಸ್, ಇವಾಗ ಇವಾಗ ಜಿಮ್ಮಿಂದ ಬಂದೆ, ಫ್ರೆಶ್ ಅಪ್ ಆಗ್ತೀನಿ. ಏನು ಮಾ ಇವಾಗ ಫ್ರೆಶ್ ಅಪ್. ಇವಾಗ ದೋಸೆ ತಿಂತಿದ್ದೀನಿ.
ಅಯ್ಯೋ ಹೋಗ.
ಸೊ ಗೈಸ್, ಈಗ ಮನೆಯಿಂದ ಬಂದೆ. ಮನೆಯಿಂದ ಬಂದು ಫೋನ್ ಅಂಗಡಿ ಬಂದೀನಿ. ಬರ್ತೈತೆ ಮುಖ ಕರೆಕ್ಟಾಗಿ.
ಹಬ್ಬ ಮಾಡಕ್ ಹೋಗ.
ಹಾ,
ಹಬ್ಬ ಮಾಡಕ್ ಹೋಗ.
ಹಬ್ಬ ಮಾಡ್ಕಣ. ಈಗ ತಿಂಡಿ ತಿನ್ಕೊಂಡೆ ಮನೆಯಿಂದ ಬಂದೆ. ಬೇರೆ ಕಡೆ ಕೆಲಸ ಐತೆ, ಬನ್ನಿ ಹೋಗೋಣ. ಸೊ ಗೈಸ್, ಅಲ್ಲಿ ಮುಗಿಸ್ಕೊಂಡು ಇವಾಗ ಮ ಅಂಗಡಿ ಇದ್ರ ಹತ್ರ ಹೋಗ್ಬೇಕು. ಬನ್ನಿ, ಬೊಂಡ ಸರ್ಕಲಿಗೆ ಹೋಗ್ಬೇಕು, ಹೋಗೋಣ ಅಂತ ಬನ್ನಿ.
ಹೊಂಡ ಸರ್ಕಲ್ ರೀಚ್ ಆದ್ಮೇಲೆ ಹೊಂಡ ಸರ್ಕಲಿಂದ ದುರ್ಗಮ್ಮನ ದೇವಸ್ಥಾನ ಹತ್ರ ಹೋಗ್ಬೇಕು. ಬನ್ನಿ ಹೋಗೋಣ. ಸೊ ಗೈಸ್, ಬೆಳಗ್ಗೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇವಾಗ ವೀಡಿಯೋ ಮಾಡ್ತಿದ್ದೀನಿ. ಊಟಕ್ಕಂತ ಬಂದಿದ್ದೆ ಮನೆಗೆ. ಬನ್ನಿ ಇವಾಗ ನಮ್ಮ ಆಂಟಿ ಮನೆಗೆ ಹೋಗೋಣ. ಸೊ ಗೈಸ್, ಬನ್ನಿ ಗಾಡಿ ಮೇಲೆ ಹೋಗೋಣ. ಸೊ ಗೈಸ್, ನಮ್ಮ ಇವನು ಕರ್ಕೊಂಬರಕ್ಕೆ ಹೋಗ್ಬೇಕಂತ ಸ್ಕೂಲಿಂದ, ಬನ್ನಿ ಕರ್ಕೊಂಬರಕ್ಕೆ ಹೋಗೋಣ. ಅಲ್ಲಿ ಊಟ ಗೀಟ ಎಲ್ಲ ಆಯಿತು, ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಈಗ ನಮ್ಮ ಇವನು ಅದ್ವೈತ್ ಕರ್ಕೊಂಬರಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಸ್ಕೂಲ್ ಹತ್ರ ಹೋಗ್ತಿದ್ದೀವಿ, ಬನ್ನಿ. ಸೊ ಗೈಸ್, ಇವಾಗ ರೀಚ್ ಆದೆ. ಇವಾಗ ಇಲ್ಲಿ ಸ್ಕೂಲ್ ಹತ್ರ ಬಂದೆ, ಬನ್ನಿ ಸ್ಕೂಲ್ ಹತ್ರ ಹೋಗಿ ಅವನು ಕರ್ಕೊಂಬರೋಣ. ಈ ಸ್ಕೂಲ್ ಊರ ಆಚೆ ಇದೆ ಸ್ಕೂಲ್ ಇದೆ. ಸಾರಿ. ಸೊ ಗೈಸ್, ಇವಾಗ ಬಂದ ಇವನು ಕರ್ಕೊಂಡು ಹೋಗ್ಬೇಕು, ಬನ್ನಿ ಮನೆ ಹತ್ರ ಕರ್ಕೊಂಡು ಹೋಗೋಣ. ಇವನನ್ನ ಇವ್ನು ಜಾಸ್ತಿ ಬಾ ಮಾತಾಡ್ಸೋಣ. ಹೇಳ, ಯಾಕೆ ಸೊಟ್ರಕಂಡ್ಯಾ? ಯಾಕೆ ಸೊಟ್ರಕಂಡ್ಯಾ? ಸುಮ್ಮನೆ ಏನಾಗೈತೆ? ಏನಾಗೈತೆ?
ಚಳಿ ಐತ್ ನಾನು.
ಚಳಿ ಐತೆ?
ಬೆಳಗ್ಗೆ ಚಳಿ.
ಬೆಳಗ್ಗೆ ಚಳಿ ಇತ್ತು. ಎಲ್ಲಿ ಚಳಿ ಐತೆ? ಸೆಕೆ ಅಂದ್ರೆ ಸೆಕೆ ಐತೆ, ಬಿಸಿಲು ಅಂದ್ರೆ ಬಿಸಿಲೇನೆ, ಚಳಿ ಅಂತ ಅವನಿಗೆ.
ಏನೂ ಇಲ್ಲ, ಚಳಿ ಅಂದ್ರೆ ಚಳಿ.
ಹಿಂದಕ್ಕೆ ಕುತ್ಕ, ಹಿಂದಕ್ಕೆ. ಸೊ ಗೈಸ್, ಇವಾಗ ಬಂದೆ. ಬ್ಯಾಗ್ ತಗೋಬಾರು, ಓಯ್ ತಗ ಬ್ಯಾಗ್. ನೋಡಿ ಗಾಯ್ಸ್, ಬ್ಯಾಗೇ ತಗೊಂಡು ಹೋಗೋಣ, ಹಂಗೆ ಹೋಗ್ಕಾನ. ತಗೊಳ ಬ್ಯಾಗು. ಸೊ ಗೈಸ್, ಇವಾಗ ಮನೆಗೆ ಬಂದೆ. ಸೊ ಗೈಸ್, ಇವಾಗ ನಮ್ಮ ಆಂಟಿ ಮನೆಯಿಂದ ಬಂದೆ, ಫ್ರೆಶ್ ಅಪ್ ಆಗಿ. ಆಮೇಲೆ ಮತ್ತೆ ಏನು ಹೇಳಬೇಕಿತ್ತು, ಕರೆಕ್ಟ್, ನಿನ್ನೆ ಇವತ್ತೊಂದು ನಿನ್ನೆ ಒಂದು ವೀಡಿಯೋ ಅಪ್ಲೋಡ್ ಆಗಿದೆ, ಅದು ಪ್ಲೀಸ್ ಹೋಗಿ ನೀವು ಚೆಕ್ ಮಾಡಿ. ಯಾರು ಹೊಸ ಬಂದಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಆಮೇಲೆ ಇನ್ನೊಂದು, ಆಮೇಲೆ ಇವತ್ತು ಕರೆಕ್ಟಾಗಿ ಕೊಂಡಜ್ಜಿಯಲ್ಲಿ ಇದು ಇದೆ, ಬೋಟಿಂಗ್ ಇದೆ. ಯಾರು ಹೋಗ್ತಿದ್ರೆ ಎಲ್ಲ ಹೋಗ್ಬೇಕು, ಬೋಟಿಂಗಿಗೆ ಹೋಗ್ರಿ. ಸೊ ಇವಾಗ ನಮ್ಮ ಬ್ರೋ ಬಂದರು. ಬ್ರೋ, ಒಂದು ಹಾಯ್ ಹೇಳಿ ಬ್ರೋ.
Hi bros.
ಹ್ಞೂ, ಓಕೆ, ನಡೀರಿ ಈಗ. ಇವಾಗ ಬನ್ನಿ, ಒಂದು ಕಡೆ ಕೆಲಸ ಇದೆ, ಕೆಲ್ಸಕ್ಕೆ ಹೋಗೋಣ. ಫಸ್ಟು ಹೊರಗಡೆ ಹೋಗ್ಬೇಕು ಇವಾಗ, ಆಮೇಲೆ ಸಿಗ್ತೀನಿ. ಸೊ ಗೈಸ್, ಅವಾಗಿನ ವ್ಲಾಗ್ ಎಂಡ್ ಮಾಡೋಕ್ಕಾಗಿಲ್ಲ. ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಬನ್ನಿ, ಮನೆಗೆ ಹೋಗಿ ಸಿಗ್ತೀನಿ. ರೋಡಾಗ ನಡ್ಕೊಂಡು ಹೋಗ್ತೀವಿ ಮನೆಗೆ. ಬನ್ನಿ, ಮನೆಗೆ ಹೋಗೋಣ. ಸೊ ಗೈಸ್, ಮನೆಗೆ ಬಂದೆ ಇವಾಗ. ಮನೆಯಿಂದ ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗ ಬೆಲ್ ಐಕಾನ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.
खत्म, bye bye, tata, good bye, गया.